ನಮ್ಮ ರಾಜೇಶ್ವರಿ ಮೇಡಮ್ ಅವರು ನಮ್ಮ ರಾಜೇಶ್ವರಿ ಮೇಡಮ್ ಅವರು ಭಾರ್ಗವಿ ಮೆಲೋಡಿಸ್ ಅವರ ಒಂದು ಸಂಸ್ಥೆ ಮುಖಾಂತರ ಡಾಕ್ಟರ್ ವಿಷ್ಣುವರ್ಧನ್ ಸ್ಪೆಷಲ್ ಮತ್ತೆ ದ್ವಾರಕೀಶ್ ಅವರ ಹುಟ್ಟುಹಬ್ಬದ ಒಂದು ಸಂಭ್ರಮದಲ್ಲಿ ಎಲ್ಲ ಗಾಯಕರನ್ನು ಇಲ್ಲಿ ಆಹ್ವಾನ ಕೊಟ್ಟು ಈ ಒಂದು ಗಾಯನೋತ್ಸವ ಮಾಡ್ತಾ ಇದ್ದಾರೆ. ಇದಕ್ಕೆ ನನಗೂ ಕೂಡ ಆಹ್ವಾನ ಕೊಟ್ಟಿದ್ದಾರೆ. ತುಂಬ thanks madam, ಧನ್ಯವಾದಗಳು. ಸೊ ಯೋಗ ಅಂದರೆ ಎಲ್ರಿಗೂ ಬರೀ ಎಕ್ಸಸೈಸ್ ಅಂತ ಅನ್ಸುತ್ತೆ, ಬಟ್ ನಾವಿಲ್ಲೇ ಒಂದು ಫಸ್ಟ್ ಕಾರ್ಯಕ್ರಮ ಮಾಡಿದ್ವಿ ಕಾಯಕಲ್ಪ ಅಂತ, ಈ ತಿಂಗಳು ಮೊದಲನೇ ಶನಿವಾರ. ಆಗ ಸುಜಾತಾ ಮೇಡಮ್, ರಾಜೇಶ್ವರಿ ಮೇಡಮ್ ಎಲ್ಲರೂ ಇದ್ದರು. ತುಂಬ ಚೆನ್ನಾಗಿ ಅದನ್ನು ಎಂಜಾಯ್ ಮಾಡಿ ಕಲಿತರು. ಆರೋಗ್ಯ ಆಗಿರ್ಬೋದು, ಆರೋಗ್ಯದಲ್ಲಿ ಮಾನಸಿಕ ಆರೋಗ್ಯ, ದೈಹಿಕ ಆರೋಗ್ಯ, ಭಾವನಾತ್ಮಕ ಆರೋಗ್ಯ, ಓಕೆ, ಇದೆಲ್ಲವೂ ಸೇರಿ ಕುಟುಂಬ ಆರೋಗ್ಯ ಮತ್ತು ಸಾಮಾಜಿಕ ಆರೋಗ್ಯ, ಇದೆಲ್ಲವೂ ಸೇರಿ ಒಬ್ಬ ಮನುಷ್ಯನಿಗೆ ಎಷ್ಟು ಉನ್ನತವಾಗಿ ಜೀವನವನ್ನು ನಡೆಸ್ಬೋದು ಅಷ್ಟೆಲ್ಲ ತಿಳುವಳಿಕೆ ನಿಮಗೆ ಇದರಲ್ಲಿ ಸಿಗುತ್ತೆ. ಸೊ ಇದನ್ನು ನಾವು ಹೋಮ್ ಸರ್ವಿಸ್ ಕೂಡ ಬಂದು ಹೇಳ್ಕೊಡ್ತೀವಿ ಪರ್ಸ್ನಲ್ ಆಗಿ. ಒಂದು ವಾರದಿಂದ ನಮ್ಮ ವೆಂಕಟೇಶ್ ಸರ್ ಮನೆಗೆ ಹೋಗ್ತಾ ಇದ್ದೀನಿ. ಅದ್ರ ಜೊತೆಗೆ ಶಾಲಾ ಕಾಲೇಜುಗಳಲ್ಲೂ ನಾವು ಹೋಗಿ ಕಲಿಸ್ಕೊಡ್ತೀವಿ. ಎಸ್ಪೆಷಲಿ ಒಂದು ಹೆಣ್ಣು ಗಂಡಿನ ಒಂದು ಸಂಬಂಧದ ವಿಷಯವಾಗಿರುವಂಥ ಲೈಂಗಿಕ ಒಂದು ಪ್ರಾಬ್ಲಮ್ಸ್, ಸಮಸ್ಯೆಗಳಿಗೆ ಇಲ್ಲಿ ನಿಮಗೆ ಪರಿಹಾರ ಸಿಗುತ್ತೆ. ಸೊ ಎಕ್ಸಸೈಸ್ ಮಾಡೋದು ಕಷ್ಟ ಅನ್ನೋರಿಗೆ ಆಯುರ್ವೇದಿಕ್ ಔಷಧಿ ಇಲ್ಲಿ ಅಂಜು ಮೇಡಮ್ ಅಂತ ಬಂದಿದ್ದಾರೆ. ಧನ್ವಂತರಿ ಲೋಕಸಿರಿ ಬಯೋಟೆಕ್ ಲ್ಯಾಬ್ ವತಿಯಿಂದ ಆಯುರ್ವೇದ ಔಷಧಿಗಳಿದೆ. ಯಾವುದೇ ಅಡ್ಡ ಪರಿಣಾಮ ಇಲ್ದಿರ ಹೆಂಗಸರು ಗಂಡಸರಿಗೆ ಸಪ್ರೇಟಾಗಿ ಡಯಾಬಿಟಿಕ್ಸ್ ಮತ್ತು ಬಿ ಪಿ ಮತ್ತು ಗಂಡಸಿನ ಒಂದು ಏನು ಎಕ್ಸ್ ಪವರ್ ಬೂಸ್ಟಿಂಗ್ ಮಾಡೋದಕ್ಕೆ ಮತ್ತು ಒಬೆಸಿಟಿ ಪ್ರಾಬ್ಲಮ್ಸ್ ಎಲ್ಲದಕ್ಕೂ ಕೂಡ ಪ್ರಾಡಕ್ಟ್ಸು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್. ಮಕ್ಕಳಾಗದೇ ಇರೋರಿಗೆ ಎಷ್ಟೋ ಜನಕ್ಕೆ ಇವತ್ತು ಮಕ್ಕಳಾಗಿದೆ. P C O D problem, ladies problems ಏನೇ ಇರಲಿ ಅದೆಲ್ಲದಕ್ಕೂ ಈ ಒಂದು ಪ್ರಾಡಕ್ಟ್ಸ್ಗಳಿಂದ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇರುತ್ತೆ. ಏನೇ ಕನ್ಸಲ್ಟೇಷನ್ ಬೇಕಿದ್ರೂ ನಮ್ಮನ್ನು ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಯೌವನ ವೃದ್ಧಿಗೆ ಓಕೆ, ಮತ್ತು ಹೆಂಗಾಗಿ ನೀವು ದೀರ್ಘಾಯುಷ್ಯವಾಗಿ ಹೆಂಗೆ ಬಾಳಬೇಕು, ಇದೆಲ್ಲದಕ್ಕೂ ನಮ್ಮ ಹತ್ರ ಸೊಲ್ಯೂಷನ್ಸ್ ಇರುತ್ತೆ. ಅದು ಪಾಠ. ಈಗ ಅಂಜು ಮೇಡಮ್ ಎರಡು ಮಾತಾಡ್ತಾರೆ ಅವರ ಪ್ರಾಡಕ್ಟ್ಸ್ ಬಗ್ಗೆ.
ಎಲ್ಲರಿಗೂ ನಮಸ್ತೆ. ನನಗೆ ಮೈಕ್ ಕೊಟ್ಟಿರೋದಕ್ಕೆ ವೆಂಕಟೇಶ್ ಸರ್, ರಾಜೇಶ್ವರಿ ಮೇಡಮ್ಗೆ ನನ್ನ ನನ್ನ ಕಡೆಯಿಂದ ಕೃತಜ್ಞತೆ ತಿಳಿಸ್ತೀನಿ. ನಾನು ಆಯುರ್ವೇದ ಅಂದ್ರೆ ಏನು ಅಂತ ಹೇಳಿದ್ರೆ, ಆಯುರ್ವೇದ ಒಂದು ಪರಂಪರಾ, ಒಂದು ಋಷಿಮುನಿಗಳ ಕಾಲದಿಂದ ಬಂದಿರುವಂತಹದ್ದು ಆಯುರ್ವೇದ. ಈ ಆಯುರ್ವೇದವನ್ನು ನಾನು ಬಳಸಿ ಎಲ್ಲರಿಗೂ ಆರೋಗ್ಯವನ್ನು ಕೊಡಬೇಕು ಅಂತ ನಾನು ಇಲ್ಲಿ ನಾನು ವೆಂಕಟೇಶ್ ಸರ್ ಅವರಿಗೆ ಕೇಳ್ಕೊಂಡು ಬಂದಿದ್ದೀನಿ. ಪ್ರತಿಯೊಬ್ಬ ಮನುಷ್ಯನಿಗೂ ಆರೋಗ್ಯ ಬೇಕು ಅನ್ನೋರು ಪ್ರತಿಯೊಬ್ಬರು ನನಗೆ ಕಾಂಟ್ಯಾಕ್ಟ್ ಮಾಡಿ. ನನಗೂ ಅನಿತಾ ಮೇಡಮ್ಗೆ ಪ್ರತಿಯೊಬ್ಬರಿಗೆ ಡಯಾಬಿಟಿಕ್ ಆಗಲಿ, ಒಂದು ವೇಟ್ ಲಾಸ್ ಆಗಲಿ, ಒಂದು ಎಕ್ಸ್ ಪವರ್ ಬಗ್ಗೆ, ಒಂದು ಜೆಂಟ್ಸ್ ಪ್ರಾಬ್ಲಮ್ ಆಗಿರಲಿ, ಒಂದು ಲೇಡೀಸ್ ಪ್ರಾಬ್ಲಮ್ ಆಗಿರಲಿ, ಅಂಥವರಿಗೆ ನಾನು ಸಲಹೆ ಕೊಡ್ತೀನಿ ಅಂತ ನಾನು ನಮ್ಮ ವೆಂಕಟೇಶ್ ಸರ್ಗೆ ಕೇಳ್ಕೊಂಡದಕ್ಕೆ ಇವತ್ತು ನನಗೆ ಮೈಕ್ ಕೊಟ್ಟಿದ್ದಾರೆ. Thank you sir, thank you.
Okay okay okay.
ನಂದು ಒಂದು ಸ್ಮಾಲ್ ಅನೌನ್ಸ್ಮೆಂಟ್ ಇದೆ ಕೇಳಿ. ಇವರೆಲ್ಲ ಯೋಗ ಕೊಟ್ಟು ಎಕ್ಸಸೈಸ್ ಕೊಟ್ಟು ನನ್ನ ದೇಹಕ್ಕೆ ಆರೋಗ್ಯ ಕೊಡ್ತಾ ಇದ್ದಾರೆ. ಅವರು ಒಂದು ಅವ್ರದ್ದು ಒಂದು ವರ್ಕಿನಿಂದ ಮನಸ್ಸಿಗೆ ಆರೋಗ್ಯ ಕೊಡ್ತಾ ಇದ್ದಾರೆ. ನಾನು ಕೆ ಒಂದು ಸಿಂಗರ್ಸ್ಗೆ, ಕಲಾವಿದರಿಗೆ, ಸಿಂಗರ್ಸ್ಗೆ, ಟೀಚರ್ಸ್ಗಳಿಗೆ ಇವ್ರಿಗೆಲ್ಲ ಡೈಮಂಡ್ ಅವಾರ್ಡ್ ಅಂತ ಕೊಡ್ಸಿದ್ದೀನಿ. ನಿಮಗೂ ಕೂಡ ಕೊಡಿಸ್ತೀನಿ. ಇಲ್ಲ ಮಲ್ಲೇಶ್ವರಮಲ್ಲಿ ಹೆಸರು ಕೊಟ್ಟರೆ ತ್ರೀ ತೌಸಂಡ್ ಗಿಫ್ಟ್ ಹೋದ್ರೆ ನಾವೇ ಕೊಡ್ತೀವಿ. ಡೈಮಂಡ್ ಎಲ್ಲ ತಗೊಂಡು ನಿಮ್ಮ ವೈಫ್ಗೆ ಮನೆಯವ್ರಿಗೆಲ್ಲ ಹಾಕ್ಕೊಡ್ಬೋದು. ಜೊತೆಗೆ ನಿಮಗೆ ಸನ್ಮಾನ ಆಗುತ್ತೆ ರಾಣಿದು, ರಾಣಿ ಥರ ಒಂದು ಇದು ಆ ಥರ ಇರೋದು.
Umesh sir ಬರ್ಬೇಕು.
ಜೊತೆಗೆ ನಾನು ನರ್ಸರಿ ಟೀಚರ್ ಟ್ರೈನಿಂಗ್ ಕೋರ್ಸ್ ಅಂತ ಕೊಡ್ತೀನಿ ಟೀಚರ್ಸಿಗೆ. ಸುಮಾರು ಒಂದು ಆರು ಸಾವಿರ ಜನ ಟೀಚರ್ಸ್ಗಳಿಗೂ ಜಾಬ್ ವಿತ್ ಟ್ರೈನಿಂಗ್ ಕೊಟ್ಟು ಜಾಬ್ ಕೊಟ್ಟಿದ್ದೀನಿ. ಆ ಥರನೇ ಇದೆ, ಆ ಥರ ಇನ್ವಾಲ್ವ್ ಆಗೋದು ಆಗ್ಬೋದು. ಬಟ್ ಸಿಂಗರ್ಸ್ಗೆಲ್ಲ ಡೈಮಂಡ್ ಅವಾರ್ಡ್ ನೆಕ್ಸ್ಟ್ ಮಂತ್ ಇರುತ್ತೆ, ಅನೌನ್ಸ್ ಮಾಡ್ತೀನಿ. ನಿಮ್ಮ ಗ್ರೂಪಲ್ಲಿ ಹಾಕ್ಬಿಡಿ Rajeshwari. Thank you sir, thank you sir.
Thank you, thank you.
Umesh sir, ಬನ್ನಿ ಸರ್ ವೇದಿಕೆಗೆ.
ಈಗ ಉಮೇಶ್ ಸರ್ ಬರಬೇಕು, ಒಂದು ಗೀತೆ ಹಾಡಬೇಕು. ನಿಮ್ಮ ಅನೇಕ ಗೀತೆಗಳನ್ನ ನಾವು ಹಾಡಿದ್ದೀವಿ, ನೀವು ಒಂದು.